ನಮಸ್ತೆ ಫ್ರೆಂಡ್ಸ್, ಇವತ್ತು ಎಂತ ಒಂದು ಸ್ಪೆಷಲ್ ಮಾಡ್ಬೇಕಂತ ಆಗ್ತುಂಟು, ಮಿಲ್ಕ್ ಶೇಕ್. ಅದು ಸಹ ಒಂದು ಫ್ರೂಟ್ ಉಂಟು, ಅದನ್ನ ನಾವು ಕೊಯ್ಲಿಕ್ಕೆ ಹೋಗ್ತಿದ್ವಿ, ವಿಡಿಯೋ ಮಾಡುವಂತ ಇತ್ತು, ಅದಕ್ಕೆ ವಿಡಿಯೋ ಮಾಡೋದು. ಆ ಮಿಲ್ಕ್ ಶೇಕ್ ಒಳ್ಳೆ ಕೋಲ್ಡ್ ಕೋಲ್ಡ್ ಈಗ ಸೆಕೆಗೆಲ್ಲ ಒಳ್ಳೇದು, ಮತ್ತು ಹೆಲ್ತ್ಗೆ ಸಹ ಒಳ್ಳೇದು. ಆ ಹಣ್ಣಿನ ಹೆಸರು ಮಲ್ಬೇರಿ ಅಂತ, ಕನ್ನಡದಲ್ಲಿ ಕಂಬಳಿ ಹಣ್ಣು ಅಂತ ಸಹ ಹೇಳ್ತಾರೆ. ನಾವು ಅದನ್ನು ಈಗ ಕೊಯ್ದುಕೊಂಡು ಬರುವ, ಈಗ ತೋಟದಲ್ಲಿ ಅಲ್ಲಿ ತನಕ ಹೋಗ್ಬೇಕು, ಬನ್ನಿ. ಹಾ ಫ್ರೆಂಡ್ಸ್, ಇದು ನಿಮಗೆ ಗೊತ್ತಿರ್ಬೋದು, ಇದು ನಾನು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಯಾವ ಗಿಡ ಆಗಿರ್ಬೋದು ನೀವು ಗೆಸ್ ಮಾಡಿ ನೋಡ. ನೀವು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾವ ಗಿಡ ಅಂತ. ಬನ್ನಿ, ನಾವೀಗ ನಮ್ಮ ಕೆಲಸಕ್ಕೆ ಹೋಗುವ, ಬನ್ನಿ. ಮಲ್ಬೇರಿಯನ್ನು ಕೊಯ್ಯುವ. ಹಾ ಇದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಮ್ಮ ಮಲ್ಬೇರಿ ಗಿಡ ನೋಡಿ. ಇದರಲ್ಲಿ ಇದು ಕಾಯಿ ನೋಡಿ, ಚಿಕ್ಕದು ನೋಡುವ ಗೊತ್ತಾಗ್ತದೆ. ಇದು ನೋಡಿ ನೋಡಿ. ಮತ್ತೆ ಇದು ಮೀಡಿಯಂ, ಅಂದ್ರೆ ಈಗ ಹಣ್ಣು ಮತ್ತೆ ಕಾಯಿಯ ಮಧ್ಯದಲ್ಲಿ ಉಂಟು ನೋಡಿ. ಇಲ್ಲಿ ಕೆಲವು ಪಿಂಕ್ ಉಂಟು, ಕೆಲವು ವೈಟ್ ಉಂಟು, ಅಂದ್ರೆ ಮೀಡಿಯಂ ಅಲ್ಲಿ ಉಂಟು. ಇದು ನಮ್ಮ ಮೇನ್, ಇದು ಹಣ್ಣಾಗಿದೆ ನೋಡಿ. ಇದು ಹೀಗೆ ಬ್ಲೂ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಬ್ಲ್ಯಾಕ್ ಕಲರ್ ಮಿಕ್ಸರ್ ಸ್ವಲ್ಪ ನೋಡಿ. ಇದರ ಇದರ ಇದರದ್ದು ನಾವು ಜ್ಯೂಸ್ ಮಾಡೋದು ನೋಡಿ. ಇಲ್ಲಿ ಉಂಟು ತುಂಬಾ, ಮತ್ತೆ ಹೆಚ್ಚು ಕಾಯಿ ಇರುದು, ಕಾಯಿ ಮತ್ತೆ ಈ ತರ ಮೀಡಿಯಂ ಇದು. ಇಲ್ಲಿ ಮೇಲೆಲ್ಲ ಉಂಟು. ಬನ್ನಿ ನಾವೀಗ ಕೊಯ್ಯುವ. ಒಂದು ಗ್ಲಾಸ್ ಅಂದ್ರೆ ಏನೇ ಅಂದ್ರೆ ಫ್ರೂಟ್ ಅಂತ ತೆಗೆದು ಒಳಗೆ ಹಾಕುವ, ಮತ್ತೆ ತಕೊಂಡು ಹೋಗು. ನಾವು ಕೊಯ್ಯುವಾಗ ಸಹ ಜಾಸ್ತಿ ಹೊಚ್ಚಿದ್ರೆ ಹೊತ್ತಿದ್ರೆ ಎಲ್ಲ ರಸ ಈಗಲೇ ಹೊರಗೆ ಬರ್ತದೆ. ಮೆಲ್ಲಗೆ ಹೀಗೆ ಕೊಯ್ದ್ರೆ ಆಯ್ತು. ಇಲ್ಲಿ ಬೇರೆ ಎಲ್ಲಾರು ಉಂಟಾ? ಇದು ಬೇಡ, ಇದಾಗಲಿ. ಹಾ, ಇಲ್ಲಿ ಒಂದು ಉಂಟು ನೋಡಿ ಫ್ರೆಂಡ್ಸ್, ಕೆಂಪು ಇದು, ಅಂದ್ರೆ ಇದು ಒಳ್ಳೆ ಸ್ವೀಟ್ ಇರ್ತದೆ.
ಅಣ್ಣ ಒಂದು ಚಿಂಬಳ ಕೊಡ ನನಗೆ.
ಬೇಕಾ?
ಹ್ಮ್
ಅಯ್ಯೋ, ಇದಾ ಇದು ನೋಡಿ, ಇದರ ಒಳಗೆ ನೋಡಿ ಫ್ರೆಂಡ್ಸ್, ಕೆಂಪು. ಇವನಿಗೆ ಸ್ವಲ್ಪ ಅದು ಆಗುದಿಲ್ಲ, ಅಂದ್ರೆ ಹುಳಿ ಹುಳಿ ಅಲ್ಲ ನೋಡಿ, ಸೂಪರ್.
ಉಂಟಾ ಇನ್ನೊಂದನ್ನು ಗ್ಲಾಸ್ ಉಂಡ.
ನಾವು ಮತ್ತೆ ಹೀಗೆ ತಿನ್ಬೋದು. ನಾವು ಮನೇಲಿ ಉಳಿದಲ್ಲ, ಪೇಟೆಂದಾದ್ರೆ ತೊಳಿಬೇಕು. ನಾವು ಇಲ್ಲಿಂದೆಲ್ಲ ತೆಗೆಯೋ.
ಅದಕ್ಕೆ ಅಲ್ಲಿ ಉಂಟು ಉಂಟು ಅಲ್ಲಿಂದ ಉಂಟು, ಅಲ್ಲಿ ಸಹ ಉಂಟು ತುಂಬಾ ತುಂಬಾ.
ಓ ಹೌದಲ್ಲ, ಇವನು ಹೇಳಿದ್ದು ಕರೆಕ್ಟ್ ಆಯ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಇಷ್ಟು ಉಂಟು ನೋಡಿ. ಸೊ ಅರ್ಧ ಹಸಿ ಕಾಯಿ ಇದರಲ್ಲಿ.
ಅಲ್ಲಿಲ್ಲ, ಈ ಸೈಡ್ ಸಹ ಉಂಟಲ್ಲ ತುಂಬಾ ತುಂಬಾ.
ಇಲ್ಲಿ ಬೇಕಾದ್ದೆಲ್ಲ ಉಂಟು. ಮಲ್ಬೆರಿ ಹಣ್ಣು, ಮತ್ತೆ ಮಿಕ್ಸಿ ಜಾರ್, ಮತ್ತೆ ಸಕ್ಕರೆ, ಮತ್ತೆ ಹಾಲು. ಹಾಲು ಹೇಗಿರ್ಬೇಕಂದ್ರೆ ನೀವು ಬಿಸಿ ಮಾಡಿದ ಹಾಲು ಮಿಲ್ಕ್ ಶೇಕ್ ಯಾರು ಹಾಕುದಿಲ್ಲ. ನಾ ಫ್ರೀಸರ್ ಇಟ್ಟ ಹಾಲನ್ನು ಹಾಕಿದ್ದೀವಿ. ಅಂದ್ರೆ ಈಗ ಸರಿ ನೋಡಿದ್ರೆ ನಾವು ಕ್ಯಾಮ್ರಾದಲ್ಲಿ ಕಾಣ್ಲಿಕ್ಕಿಲ್ಲ, ನಾವು ನೋಡಿದ ಇಲ್ಲಿ ಹಾಲಿನ ಐಸ್ ಐಸ್ ಅದರಲ್ಲಿ ಉಂಟು. ನೀವು ಬೇಕಾದ್ರೆ ಗಟ್ಟಿ ಮಾಡಬೇಡಿ, ಮಿಕ್ಸಿಗೆ ಆಗೋದಿಲ್ಲ ಇನ್ನು ಗಟ್ಟಿ ಮಾಡಿದ್ರೆ. ಮಂದಾಗ್ಬೇಕಂದ್ರೆ ನೀವು ನಿಮ್ಮ ಅಂದ್ರೆ ಜಾಸ್ತಿ ಕೂಲ್ ಮಾಡಿದ್ರೆ ಆಯ್ತು. ಈಗ ಫಸ್ಟಿಗೆ ನಾವು ಈ ಮಲ್ಬೆರಿಯನ್ನು ಫುಲ್ ಹಾಕುವ ಇದರೊಳಗೆ.
ನೋಡಿ, ನಾವು ವಾಶ್ ಮಾಡ್ಕೊಂಡ್ವಿ ಎಂತಕ್ಕೂ ಸಹ ಒಮ್ಮೆ. ಮತ್ತೆ ನಾವು ಚಿಲ್ಡ್ ಹಾಲನ್ನು ಹಾಕು ಹಾಂ ಅದಕ್ಕಿಂತ ಮೊದಲು ಸಕ್ಕರೆ ಸಹ ಹಾಕ್ಬೋದು. ನಾವು ಸಕ್ಕರೆ ಹಾಕುವ ನೀ ಇದು ರುಚಿಗೆ ತಕ್ಕಷ್ಟು. ಇದರಲ್ಲಿ ಕೆಲವು ಮಲ್ಬೆರಿ ಹಣ್ಣು ಸಿಹಿ ಸಿಹಿ ಇರ್ತದೆ, ಕೆಲವು ಹುಳಿ ಇರ್ತದೆ. ಅದಕ್ಕೆ ನಮಗೆ ಬೇಕಾದಷ್ಟು ಒಂದು ಸ್ವಲ್ಪ ಹಾಕ್ತೀವಿ. ಇದು ನಾವೊಂದು ನಾಲ್ಕೈದು ಸ್ಪೂನ್ ಹಾಕಿದ್ವಿ, ಯಾಕೆಂದರೆ ಒಂದು ಐದಾರು ಸ್ಪೂನ್ ಹಾಕಿದ್ವಿ, ಯಾಕಂದರೆ ಹಣ್ಣು ಸ್ವಲ್ಪ ಹುಳಿ ಇದ್ದರೆ ಮತ್ತೆ ಅದು ಹಳೆ ಆಗುತ್ತದೆ ಶೇಕ್. ಈಗ ಚಿಲ್ಡ್ ಹಾಲು ಸೈಡಲ್ಲಿ ಇಡುವ. ಒಳ್ಳೆ ಕೋಲ್ಡ್ ಉಂಟು ನೋಡಿ. ನೋಡಿ ಫ್ರೆಂಡ್ಸ್, ಹೀಗೆ ಹಾಕಿದ್ರೆ ಆಯಿತು. ಸ್ವಲ್ಪ ಜನ ಪರವಾಗಿಲ್ಲ, ಒಂದು ಡ್ರಾಪ್ ಅಲ್ಲ. ಫ್ರೆಂಡ್ಸ್, ನಾವು ಅರ್ಧ ಲೀಟ್ರ್ ಹಾಲು ಹಾಕಿದ್ವಿ. ಬನ್ನಿ ಈಗ ಗ್ರೈಂಡ್ ಮಾಡಲಿಕ್ಕೆ ತಗೊಂಡು ಹೋಗುವ. ಈಗ ಗ್ರೈಂಡ್ ಮಾಡುವ. ನೋಡಿ, ಇಲ್ಲಿ ನಾವು ಚಿಲ್ಡ್ ಹಾಲು ಹಾಕಿದ್ದಲ್ಲ, ಅಷ್ಟು ಅಂದರೆ ಇಲ್ಲಿ ತನಕ ಹಾಲು ಉಂಟಲ್ಲ, ಅದಕ್ಕೆ ಹಾಗೆ ಆಗಿದೆ. ಅಂದರೆ ಅಲ್ಲಿ ಸ್ವಲ್ಪ ಕೋಲ್ಡ್ ಆಗಿದೆ. ಒಳ್ಳೆ ಟೈಟ್ ಮಾಡಿ ಮತ್ತೆ ಮಿಕ್ಸಿಗೆ ಹೋಗಿ ಲಟ್ಟಿಸಬೇಡಿ. ಮೆಲ್ಲ. ಫ್ರೆಂಡ್ಸ್, ಎಲ್ಲ ಸಹ ರೆಡಿ ಆಯ್ತು. ಈಗ ಐಸ್ ಹಾಕುವ ಸರ್ವಿಂಗ್ ಗ್ಲಾಸಿಗೆ, ಮತ್ತು ಸ್ವಲ್ಪ ಮೇಲಿಂದ ಹಾಕುವ. ಈಗ ಇಷ್ಟು ಹಾಕಿ ಆಯಿತು. ಇದನ್ನು ಸರ್ವಿಂಗ್ ಗ್ಲಾಸಿಗೆ ಹಾಕ್ತದೆ ನೋಡಿ. ಫುಲ್ ಪರ್ಪಲ್ ಕಲರ್ ಆಗಿ ಬಂದಿದೆ ನೋಡಿ. ಸಾಕು, ಇನ್ನು ಒಂದು ಎರಡು ಮೂರು ಐಸ್ ಹಾಕುವ, ಅಂದರೆ ಫುಲ್ ಆಯ್ತಲ್ಲ. ಮತ್ತೆ ಐಸ್ ಹಾಕಿ ಹೆರ ಹೊರಗೆ ಅಂದರೆ ಚೆಲ್ಲಿದ್ರೆ ಆಯ್ತು ನೋಡಿ. ಫ್ರೆಂಡ್ಸ್, ಟೇಸ್ಟ್ ನೋಡುವ ಹೇಗುಂಟಂತ. ಹ್ಮ್ ಟೇಸ್ಟ್ ಮಲ್ಬರಿ ಹಣ್ಣಿಂದ ಬರ್ತದೆ, ಆದರೆ ಕುಡಿಯುವಾಗ ಹೇಗಾಗ್ತದೆ ಅಂದರೆ ಮಂದ ಉಂಟಲ್ಲ, ಕುಡಿಯುವಾಗ ಕಬ್ಬಿನ ಹಾಲು ಕುಡಿದಾಗೆ ಆಗ್ತದೆ. ಒಳ್ಳೆ ಈಗ ಸ ಬೇಸಿಗೆ ಕಾಲಕ್ಕೆ ಒಳ್ಳೇದು, ಮತ್ತು ಹೆಲ್ತಿಗೆ ಸಹ ಒಳ್ಳೇದು ಈ ಫ್ರೂಟು. ಹ್ಞೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಲೇಬೇಕು, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಇದು ಒಳ್ಳೇದು ಹೆಲ್ತಿಗೆ, ಮತ್ತು ಟೇಸ್ಟ್ ಸಹ ಒಳ್ಳೆ ಇರ್ತದೆ.
ನೀವು ಬೇಕಾದ್ರೆ ಈ ಇದು ಜ್ಯೂಸ್ ಉಂಟಲ್ಲ, ಐಸ್ ಕ್ರೀಮ್ ಮೋಲ್ಡಿಗೆ ಹಾಕಿ, ಐಸ್ ಕ್ರೀಮ್ ಸ್ಟಿಕ್ ಹಾಕಿ ಫ್ರೀಸರಲ್ಲಿ ಇಟ್ಟರೆ ಮಲ್ಬೆರಿ ಹಣ್ಣಿನ ಐಸ್ ಕ್ರೀಮ್ ಆಗ್ತದೆ. ಇದು ಒಳ್ಳೆ ಆಗ್ತದೆ ಆವಾಗ. ಆ, ಇದು ಸಹ ಒಳ್ಳೆ ಆಗ್ತದೆ, ಅದು ಸಹ ಒಳ್ಳೆ ಆಗ್ತದೆ. ಹೇಗಿರ್ತದೆ ಎಂತ ಅವನು ನೋಡಿದ? ನೀವು ಸಹ ಮನೇಲಿ ಮಾಡಿ. ಮತ್ತೆ ನಿಮ್ಮ ಮನೇಲಿ ಸಹ ಮಲ್ಬೆರಿ ಹಣ್ಣು ಇದ್ರೆ ಕಾಮೆಂಟಲ್ಲಿ ಹಾಕಿ, ಎಸ್ ನಮ್ಮ ಹತ್ರ ಸಹ ಉಂಟಂತ. ಮತ್ತೆ ನೀವು ಈ ಜ್ಯೂ ಆ, ನಿಮ್ಮ ಹತ್ರ ಅದಿದ್ದರೆ ಈ ಜ್ಯೂಸನ್ನಂತೂ ಮಾಡಿ ಒಮ್ಮೆ ಆದ್ರೂ ಕುಡೀರಿ, ಆಯ್ತಾ? ಇದ್ರ ಸಿಗದೆ ಪೇಟೆಯಲ್ಲಿ ಒಂದು ಸಿಗ್ತದೆ ಅದರ ಗಿಡ ಎಲ್ಲ. ಹಾ, ಅದರಿಂದ ನೀವು ಮನೆಯಲ್ಲಿ ನೆಟ್ಟಿ ಜ್ಯೂಸನ್ನು ಮಾಡಿ ಕುಡಿ, ಅಷ್ಟು ಒಳ್ಳೆ ಆಗ್ತದೆ. Thanks for watching, bye bye.